ಈಗ ನಮ್ಮಲ್ಲಿ ಪತ್ರಿಕೋದ್ಯಮ ಅಂತಂದರೆ ಅದು ಡಿಜಿಟಲ್, ಇದು ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಎರಡೇ ಅಂತ ಇತ್ತು. ಆದರೆ ಇವತ್ತು ತಂತ್ರಜ್ಞಾನ ವೇಗವಾಗಿ ವೇಗವಾಗಿ ಬೆಳೆದಿದೆ. ನಮ್ಮ ಪತ್ರಿಕೋದ್ಯಮ ಹಿಂದೆ ನಾವು ಅಚ್ಚುಮೊಳೆ ಕಾಲದಲ್ಲಿ ನೋಡಿದ್ವಿ. ಇವತ್ತು ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತನಕ ಹೋಗಿದ್ದೀವಿ. ಇವತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ನಮ್ಮ ಸಮಾಜದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇರುವಂಥದ್ದು, ಪತ್ರಿಕೋದ್ಯಮದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇರುವಂಥದ್ದು ಡಿಜಿಟಲ್ ಮೀಡಿಯಾ. ಯಾವುದೇ ಸುದ್ದಿಯನ್ನು ಅತ್ಯಂತ ವೇಗವಾಗಿ ಮತ್ತು ಕ್ಷಣಾರ್ಧದಲ್ಲಿ ಇಡೀ ಜಗತ್ತಿಗೆ ತಲುಪಿಸುವಂಥ ಕೆಲಸವನ್ನು ಇವತ್ತು ಡಿಜಿಟಲ್ ಮೀಡಿಯಾಗಳು ಮಾಡ್ತಾ ಇದ್ದಾವೆ. ಈಗ ಯಾವ ಕೈಯಲ್ಲಿ ಒಂದು ಮೊಬೈಲ್ ಇದ್ದರೆ ಹಳ್ಳಿಯಿಂದ ದಿಲ್ಲಿವರೆಗೂ ಕೂಡ ನಮಗೆ ಬೇಕಾದಂಥ ಸುದ್ದಿಗಳನ್ನು ನಾವು ನೋಡ್ಬೋದು. ಜೊತೆಗೆ ಸುದ್ದಿಗಳನ್ನು ನೋಡೋದು ಅಷ್ಟೇ ಅಲ್ಲ, ಆ ಸುದ್ದಿಗಳಿಗೆ ಒಂದು ಪ್ರತಿಕ್ರಿಯೆ ಕೊಡುವಂಥ ವ್ಯವಸ್ಥೆ ಕೂಡ ಇವತ್ತು ಡಿಜಿಟಲ್ ಮೀಡಿಯಾದಲ್ಲಿದೆ. ಇಂಥ ಸುದ್ದಿ ತಪ್ಪು, ಇಂಥ ಸುದ್ದಿ ಸರಿ ಇಲ್ಲ, ಅಥವಾ ಯಾವುದಾದ್ರೂ ಸಮಸ್ಯೆಯನ್ನು ಸರ್ಕಾರಕ್ಕೆ ನೇರವಾಗಿ ಹೇಳ್ಕೊಳ್ಳೋಕ್ಕಾಗದೇ ಇದ್ದರೆ ಡಿಜಿಟಲ್ ಮೀಡಿಯಾಗಳ ಮೂಲಕ ಸರ್ಕಾರವನ್ನು ತಲುಪಿಸುವಂಥ ಕೆಲಸ ಆಗ್ತಾಯಿದೆ. ಹೀಗಾಗಿ ಡಿಜಿಟಲ್ ಮೀಡಿಯಾಕ್ಕೂ ಕೂಡ ಏನಾದರೂ ಒಂದು ಸೌಕರ್ಯವನ್ನು ನಾವು ಕಲ್ಪಿಸಿಕೊಡ್ಬೇಕು, ಡಿಜಿಟಲ್ ಮೀಡಿಯಾಗೆ ಒಂದು ಪ್ರತ್ಯೇಕವಾದಂಥ ಪಾಲಿಸಿ ತರಬೇಕು ಅಂತ ಒಂದು ಚಿಂತನೆ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವ್ರ ಜೊತೆ ಮಾತನಾಡಿದಾಗ ಡಿಜಿಟಲ್ ಮೀಡಿಯಾಗೆ ನಾವು ಒಂದು ಪ್ರತ್ಯೇಕವಾದಂಥ ಪಾಲಿಸಿಯನ್ನು ತರಬೇಕು ಅಂತ ಹೇಳಿದ್ವಿ. ಅವರು ಕೂಡ ಅದಕ್ಕೆ ಒಪ್ಕೊಂಡ್ರು, ಹೌದು ನಾವು ಡಿಜಿಟಲ್ ಮೀಡಿಯಾಗೆ ನೆರವು ಒದಗಿಸಬೇಕು ಸರ್ಕಾರದ ಕಡೆಯಿಂದ ಅಂತ. ಹೀಗಾಗಿ ನಾವು ಒಂದೆರಡು ತಿಂಗಳ ಕಾಲ ಕೂತ್ಕೊಂಡು ಅದನ್ನು ಡಿಜಿಟಲ್ ಮೀಡಿಯಾಗೆ ನಾವು ಯಾವ ರೀತಿ ಪಾಲಿಸಿ ತರಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಚಿಂತನೆ ಮಾಡಿ ಕೊನೆಗೆ ನಾವು ಇವತ್ತು ಅಧಿಕೃತವಾಗಿ ಪಾಲಿಸಿಯನ್ನು ನಾವು ಜಾರಿಗೆ ತಂದಿದ್ದೇವೆ. ಇದು ಸರ್ಕಾರ ಡಿಜಿಟಲ್ ಮೀಡಿಯಾಗೆ ಏನೋ ದೊಡ್ಡ ಉಪಕಾರ ಮಾಡಿದೆ ಅಂತಲ್ಲ, ಯಾಕೆಂತಂದರೆ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಜೊತೆಗೆ ಡಿಜಿಟಲ್ ಮೀಡಿಯಾವನ್ನು ಗುರುತಿಸುವಂಥ ಕೆಲಸ ಆಗಬೇಕು. ಯಾಕೆಂತಂದರೆ ಪತ್ರಿಕೋದ್ಯಮದಲ್ಲಿ ಇರೋರು ಕೂಡ ಅಲ್ಲಿದ್ದಾರೆ, ಡಿಜಿಟಲ್ ಮೀಡಿಯಾಗಳಲ್ಲಿದ್ದಾರೆ. ವಿವಿಧ ಪತ್ರಿಕೆಗಳಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾಗಳಲ್ಲಿ ಕೆಲಸ ಮಾಡಿದವರು ಇವತ್ತು ಡಿಜಿಟಲ್ ಮೀಡಿಯಾಗಳಲ್ಲಿದ್ದಾರೆ. ಹೀಗಾಗಿ ಅವ್ರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಈ ಪಾಲಿಸಿಯನ್ನು ತಂದಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಮುಂದಿನ ದಿನಗಳಲ್ಲೂ ಕೂಡ ಡಿಜಿಟಲ್ ಮೀಡಿಯಾಕ್ಕೆ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂತ್ಕೊಂಡು ಚರ್ಚೆ ಮಾಡಿ, ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ಯಾರಿದ್ದಾರೆ ಮಿತ್ರರು ಅವ್ರ ಜೊತೆ ಕೂತು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲೂ ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಜಾರಿಗೆ ತರುವಂಥ ಚಿಂತನೆ ನಡೀತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರ್, ನೀವು ಎರಡು ಮೂರು ದಶಕಗಳಿಂದ ಪತ್ರಿಕೋದ್ಯಮದಲ್ಲಿ ಇದ್ದಂತೆ ಇದ್ದವರೇ.
ಹೌದೌದು.
ಸೊ ಈಗ ಡಿಜಿಟಲ್ ಮೀಡಿಯಾ ವ್ಯಾಪ್ತಿಯನ್ನು ನೋಡಿದರೆ ಇದು ಎಷ್ಟು ಮಟ್ಟಿಗೆ ಪರಿಣಾಮಕಾರಿಯಾಗಿದೆ ಅಂತ?
ಡಿಜಿಟಲ್ ಬಿ ಡಿಜಿಟಲ್ ಮೀಡಿಯಾ ಇವತ್ತು ಅಗಾಧವಾಗಿ ಬೆಳೆದಿದೆ. ಯಾಕೆಂತಂದರೆ ಪಬ್ಲಿಕ್ ಜರ್ನಲಿಸ್ಟ್ಗಳಂತ ಏನಾಗಿದೆ ಅಂತ ಏನು ಹೇಳ್ತೀವಿ ನಾವು, ಇವತ್ತು ನಾವು ಡಿಜಿಟಲ್ ಮೀಡಿಯಾದಲ್ಲಿ ಅದನ್ನು ನಾವು ನೋಡ್ತಾ ಇದ್ದೇವೆ. ಈಗ ನಾವು ಯಾವುದೇ ಸುದ್ದಿಗಳನ್ನು ನೋಡ್ಬೇಕಾದ್ರೆ ಟಿ ವಿ ಆನ್ ಮಾಡಬೇಕಾಗಿತ್ತು, ಇಲ್ಲ ಅಂದರೆ ಸುದ್ದಿ ನೋಡಬೇಕು ಅಂತಂದರೆ ನಾಳೆ ಬೆಳಗ್ಗೆವರೆಗೂ ಪತ್ರಿಕೆಗಳೇ ನೋಡಬೇಕಾಗಿದೆ. ಆದರೆ ವ್ಯವಸ್ಥೆ ಬದಲಾಗಿದೆ, ಏನು ತಂತ್ರಜ್ಞಾನ ಬದಲಾಗಿದೆ. ಇವತ್ತು ನಾವು ಇಂಟರ್ನೆಟ್ಟು ಒಂದು ಫೋನ್ ಕೈಯಲ್ಲಿದ್ದರೆ ಡಿಜಿಟಲ್ ಮೀಡಿಯಾ ಮೂಲಕ ನಾವು ಯಾವುದೇ ಸುದ್ದಿಗಳನ್ನು ನೋಡ್ಬೋದು. ಅದಲ್ಲ, ಅದಕ್ಕಿಂತ ಹೆಚ್ಚಾಗಿ ಯಾರೇ ತಪ್ಪು ಮಾಡಿದ್ರು, ಸರ್ಕಾರ ತಪ್ಪು ಮಾಡಿರ್ಬೋದು ಅಥವಾ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ತಪ್ಪು ಮಾಡಿರ್ಬೋದು, ಅದು ತಿದ್ದುವಂಥ ಕೆಲಸವನ್ನು ಇವತ್ತು ಡಿಜಿಟಲ್ ಮೀಡಿಯಾಗಳು ಮಾಡ್ತಾ ಇದ್ದಾವೆ. ಹಾಗಾಗಿ ಜೊತೆಗೆ ಡಿಜಿಟಲ್ ಮೀಡಿಯಾ ಮುಂದೆ ಒಂದು ಸವಾಲು ಏನಪ್ಪ ಅಂತ ಇದೆ ಅಂತಂದರೆ ಫ್ಯಾಕ್ಟ್ ಚೆಕ್ಕು, ರಿಯಾಲಿಟಿ ಚೆಕ್ಕು, ಸುಳ್ಳು ಸುದ್ದಿಗಳು. ನಾವು ಸುದ್ದು ಸುಳ್ಳು ಸುದ್ದಿಗಳಿಗೆ ಎಷ್ಟು ಆದ್ಯತೆ ಕೊಡ್ತೇವೆ, ಅದೇ ರೀತಿ ನಿಜ ಯಾವುದು ಸುಳ್ಳು ಯಾವುದು ಅನ್ನೋ ತಿಳ್ಕೊಳ್ಳುವಂಥ ಸವಾಲು ಕೂಡ ಡಿಜಿಟಲ್ ಮೀಡಿಯಾ ಮುಂದೆ ಇದೆ. ಅದನ್ನು ಅರ್ಥಕೊಂಡು ಕೆಲಸ ಮಾಡಿದ್ರೆ ಇದರಿಂದ ಸಮಾಜಕ್ಕೆ, ಸರ್ಕಾರಕ್ಕೆ ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ನನ್ನ ಅನಿಸಿಕೆ.